ಶಿವನ ಸೇವಾ ಮಾಡ್ತಿದ್ದ, ಪಾರ್ವತಿ ದೇವಿ ಸೇವಾ ಮಾಡ್ತಿದ್ದ.
ಆಹಾ.
ಸ್ವತಃ ಶಿವ ಪಾರ್ವತಿಯರಿ ನೀ ಜಗತ್ತಿಗೆಲ್ಲ ಗುರು ಅಂತಿ, ಜಗತ್ ಗುರು ರೇವಣ ಸಿದ್ಧ ಅಂತೇಳಿ ಪಾರ್ವತಿ ದೇವಿ ಪರಮಾತ್ಮ ಅಂದಾರ ಅಂತೇಳಿ ನಮ್ಮ ಮಠ ಮನೆದವರು ಹುಲಜಂತಿ ಅಡಿಯ ಮತ್ತೆ ಹಾಲು ಮತ್ತ ಮೈಮಾತಕ ಮಾಳಿಂಗರಾಯ ಪುರಾಣದಾಗ ಹಿಂಗ್ ಬರೆದಿಟ್ಟಾರ.
ಹೇಳಿ. ಹೌದು ಹೌದ್ರಿಪ್ಪ.
ಪೇಜ್ ನಂಬರ್ ಯಾವಾಗ ನಾಗೋಣ ಅಂತ ಕೇಳಿದ್ರ, ನಿಮ್ಮ ಬಲ್ಲಿ ಬುಕ್ಕ ಇತ್ತಂದ್ರ ಅಲ್ಲೇ ನೋಡ್ಕೊರಿ.
ಯಾವ್ದ್ರಿಪ್ಪ? ಆಹಾ.
ಪೇಜ್ ನಂಬರ್ ಯಾವಾಗ ನಾಗೋಣ ಅಂತ ಕೇಳಿದ್ರ,
ಯಾವ್ದ್ರಿಪ್ಪ?
423 ಪೇಜ್ ನಂಬರ್ದಾಗ ಹಿಂಗ ಬರೆದಿಟ್ಟಾರ.
ಹೌದು.
ನೀವೇನ ಪ್ರಶ್ನೆ ಕೇಳಿರ್ ನೋಡು.
ಆಹಾ.
ಯಾಕಪ್ಪ ಅಂತ ಕೇಳಿದ್ರೆ, ಏನ್ ಪ್ರಶ್ನೆ ಕೇಳಿದ್ರಪ್ಪ ಅಂತ ಕೇಳಿದ್ರ, ಅವ್ರು ಯಾವಾಗ ಅಧ್ಯಯನದಾಗದ ಅದು ಯಾಕಂದ್ರು ಅಂತ ಕೇಳಿದ್ ನೋಡು.
ಆಹಾ. ಹೌದು.
ಹಿಂಗ ಬುಕ್ನ್ಯಾಗ ಕೇಳೋರಿಗೆ ಹಗಲಾತ ದೀಪ ಹಿಡಿದು ಹುಡ್ಕ್ಯಾಡ್ತೀನ, ರಾತ್ರಿ ಮಾಡ್ತಾರ.
ಆಹಾ.
ಯಾಕಪ್ಪ ಅಂತ ಕೇಳಿದ್ರೆ, ನಮಗ ಬರ್ತಂದ್ರ ಬರ್ತಂತ ಹೇಳ್ತೀವಿ, ಇಲ್ಲಂದ್ರ ಇಲ್ಲ ಅಂತ ಹೇಳ್ತೀವಿ.
ಹೌದು ಹೌದು.
ನಮ್ಗೇನು ಕೈಯಲ್ಲಿ ಬಳಿ ಹೊಡೆಯಲಾಗೋಣ.
ಆಹಾ. ಹೌದು.
ಸರ್ಜೋಡಿ ಕಲಾವಂತರು ಕೇಳ್ತಕ್ಕಂತ ಪ್ರಶ್ನೆ ಯಾವಾಗ ಬುಕ್ನ್ಯಾಗ ಸಿಕ್ಕದಪ್ಪ ಅಂತ ಕೇಳಿದ್ರ, ನನ್ನ ಮನ್ಯಾಗ ಹಾಲ ಮತ್ತ ಹೆಡ್ಡಿಂಗ ಪುರಾಣ 400 ಪುರಾಣಗಳದಾವ.
ಯಾವ್ದ್ರಿಪ್ಪ? ಹೌದು.
ನಾ ಗೊಬ್ಬರವಾಡಿದಿಂದ ಬಾಸಿಯವರ ಮೇಳಿಗೆ 400 ಪುರಾಣಗಳು ತಗೊಂಡು ಬರ್ಬೇಕಂದ್ರ ಆದಾದಂತ ಮಾತನಾಗೋಣ.
ಹೌದ್ರಿಪ್ಪ.
ಕೆಲವೊಂದೊಂದು ಪುರಾಣಗಳು ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ನಾವು ಮೊಬೈಲ್ನ್ಯಾಗ ಚಾಟ್ ಹೊಡೆದಿಟ್ಟಿದ್ವು.
ಹೌದು ಹೌದ್ರಿಪ್ಪ.
ಹಿಂಗ ಬರೇ ರೇವಣ ಸಿದ್ಧನ ಹೆಸರು ಹೊಡೆದ್ರ ರೇವಣ ಸಿದ್ಧ ಏನೇನ ಪವಾಡ ಮಾಡ್ಯಾರ ಅಂತಕ್ಕಂಥ ಆಟೋಮೆಟಿಕ್ ನಮ್ಮ ಮೊಬೈಲ್ದಾಗ, ನಮ್ಮ ಜಿಮೇಲ್ ಐಡಿದಾಗ ಬರ್ಬೇಕು. ಹಂಗ ಮಾಡಿಟ್ಟಿದ್ರು.
ಹೌದು.
ನೀ ಏನ್ ಪ್ರಶ್ನೆ ಕೇಳಿದ್ರು ನೋಡು.
ಆಹಾ.
ಯಾಕಪ್ಪ ಅಂತ ಕೇಳಿದ್ರೆ, ಮಾಳಿಂಗರಾಯ ಜಟೇಶ್ವರ ಆಗ್ಯಾನ ಯಾವಾಗ ಅಧ್ಯಯನದಾಗ, ಯಾವಾಗ ಬುಕ್ನ್ಯಾಗ ಅಂತ ಕೇಳಿದ್ರ ಮಾಡ್ತಾರ.
ಹೌದು.
ಬುಕ್ಕ ಯಾವಾಗ ನಾಗೋಣ ಅಂತ ಕೇಳಿದ್ರ, ಓಂ ಆದಿ ಮಾಳಿಂಗರಾಯನ ಹಾಲ ಮತ್ತ ಪುರಾಣ.
ಯಾವ್ದ್ರಿಪ್ಪ? ಹೌದು.
ಎಷ್ಟನೇ ಅಧ್ಯಾಯನಪ್ಪ ಅಂತ ಕೇಳಿದ್ರ, 30ನೇ ಅಧ್ಯಯನ.
ಹೌದು ಹೌದು.
ಯಾವುದು?
30ನೇ ಅಧ್ಯಾಯ.
ಪುರಾಣ ಯಾವುದು? ಓಂ ಆದಿ ಮಾಳಿಂಗರಾಯನ ಪುರಾಣ ಅಂತಕ್ಕಂಥ ಪುರಾಣ ಹೆಸರ.
ಹೌದು.
30ನೇ ಅಧ್ಯಾಯನದಾಗ ಅವನಿಗೆ ಜಟೇಶ್ವರ ಅಂತೇಳಿ ಮುಗಿಸಿ ಮುಂದಿನ ಅವತಾರಕ್ಕೆ ಹೆಂಗ್ ಹೋದಪ್ಪ ಅಂತ ಕೇಳಿದ್ರ, ಹೆಂಗಾಯ್ತು ನಾಗೋಣ ಅಂತ ಕೇಳಿದ್ರ, ಜಟೇಶ್ವರ ಅವತಾರ, ಜಟೇಶ್ವರ ಹೆಸರು ಬಂದ ಬಳಕ ನನ್ನಪ್ಪ ಮಾಳಿಂಗರಾಯಗ ಮುಂದ ಹೀಗೆ ರಥದಲ್ಲಿ ಕಲ್ಪನೆ ಜಟೇಶ್ವರನ ಅವತಾರ ತ್ಯಜಿಸಿ ವೀರಭದ್ರನೆಂಬ ಅವತಾರದಾಗ ಮುಂದೆ ಹೆಸರಿನ್ಯಾಗ ಪವಾಡಗಳು ಮಾಡ್ಕೋತ ಹೋಗ್ಯಾನ ಅಂತೇಳಿ ನೀ ಯಾವಾಗ ಬುಕ್ನ್ಯಾಗ ಕೇಳಿದ ನೇರವಾಗಿ ಉತ್ತರ ಸಿಕ್ಕದ ಮಾಸ್ತರ.
ಹೌದು. ಹೆಂಗಿಪ್ಪ? ಹೌದು. ಹೌದು. ಹೇಳಿ. ಹಾ.
ಮುಂದಿನ ಸಂಧಿಗೆ ಬರಬೇಕು.
ಹೌದು.
ಬಾಸ್ಗಿ ಮೇಳದಾಗ ಮಾತಾಡಿರ್ತಕ್ಕಂಥ ಗೊಬ್ಬರವಾಡಿ ಉಮೇಶ್ ಮಾಸ್ತರ ತಪ್ಪು ಮಾತಾಡಿದ್ರೆ ನಾನು ಉತ್ತರ ತಪ್ಪು ಹೇಳಿರಬೇಕು.
ಹೌದು.
ಇದ್ರ ಬುಕ್ಕ ಹಿಂಗದ ಅಂತೇಳಿ ಯೂಟ್ಯೂಬ್ದಾಗ ತೋರಿಸ್ಬೇಕು, ಜಗತ್ತಿಗೆಲ್ಲ ಗೊತ್ತಾಗ್ಬೇಕು.
ಹೌದಾ?
ಉಮೇಶ್ ಮಾಸ್ತರ್ ಹೇಳ್ತಕ್ಕಂತ ಪ್ರಶ್ನೆ ಉತ್ತರ ಕರೆಕ್ಟ್ ಅದಂದ್ರೆ ನೇರವಾಗಿ ಒಪ್ಕೋಬೇಕು.
ಹೌದು.
ಏಕಮಾರ ದೋತ್ರು ಕೂಡ.
ಹೌದು ಹೌದು.
ನಮ್ಮ ಏನು ಕುಚ್ಚು ಇಲ್ಲ.
ಇಲ್ಲ.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ ಸರ್ಜೋಡಿ ಕಲಾವಂತರಿಗೆ ನಾವೊಂದು ಮಾತು ಕೇಳಿದ್ದ.
ಏನ್ ಕೇಳಿಪ್ಪ?
ಏನಕ್ಕೆ ಕೇಳಿದಪ್ಪ ಅಂತ ಕೇಳಿದ್ರ, ಗುರುಗಾರಿ ಸೋಮಲಿಂಗ ನೀವು ಅಂತೀರ ನೋಡು, ಮಕನಾಪುರದಾಗ ಹೋಗಿ ನೋಡಿದ್ರ ಗೌರಾದೇವಿ ಕಾಣ್ತಾಳ, ಮಕನಾಪುರದಾಗ ಹೋಗಿ ನೋಡಿದ್ರ ಸೋಮಲಿಂಗ ಕಾಣ್ತಾನ, ಗೌರಾದೇವಿ ಗುರುಗೌರಿ ನೀವು ಅಂತೀರಪ್ಪ.
ಏನಿಪ್ಪ?